ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಅಷ್ಟಮ ಸ್ಕಂದದಲ್ಲಿ ಬಲಿಯ ಬಂಧನ ಎಂಬ ಇಪ್ಪತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕರು ಹೇಳುತ್ತಾರೆ, ಸತ್ಯಂ ಸಮೀಕ್ಷ್ಯಾಬ್ಜಭವೋ ನಖೇಂದುಭಿರ್ ಹತಸ್ವಧಾಮ ದ್ಯುತಿರಾವೃತೋಭ್ಯಗಾತ್ ಮರೀಚಿ ಮಿಶ್ರಾ ಋಷಯೋ ಬೃಹದ್ವ್ರತಾಃ ಸನಂದನಾದ್ಯ ನರದೇವ ಯೋಗಿನಃ. ಪರೀಕ್ಷಿತನೇ, ನಾನು ಈ ಹಿಂದೆ ಹೇಳಿದಂತೆ ಭಗವಂತನ ದಿವ್ಯ ಪಾದವು ಸತ್ಯಲೋಕಕ್ಕೂ ವ್ಯಾಪಿಸಿತು. ಭಗವಂತನ ಚಂದ್ರನ ಕಾಂತಿಗೆ ಸಮಾನವಾದ ಕಾಂತಿಯನ್ನು ಹೊಂದಿದ್ದ ಉಗುರುಗಳ ದಿವ್ಯ ಕಾಂತಿಯಿಂದಾಗಿ ಸತ್ಯಲೋಕದ ಕಾಂತಿಯು ಮಸುಕಾಗಿ ಹೋಯಿತು. ಬ್ರಹ್ಮನೂ ಕೂಡ ಆ ದಿವ್ಯ ಕಾಂತಿಯಲ್ಲಿ ಮುಳುಗಿ ಹೋದನು. ಮರೀಚಿಯೇ ಮೊದಲಾದ ಋಷಿಗಳು, ಸನಂದನಾದಿಗಳು, ನೈಷ್ಠಿಕ ಬ್ರಹ್ಮಚಾರಿಗಳು ಇವರಲ್ಲದೆ ಇತರ ಮಹಾ ಮಹಾಯೋಗಿಗಳು ಭಗವಂತನ ಚರಣಕಮಲವನ್ನು ಭಕ್ತಿಭಾವದಿಂದ ಸ್ವಾಗತಿಸಿದರು. ಬ್ರಹ್ಮಲೋಕದಲ್ಲಿ ಮೂರ್ತಿಮತ್ತಾಗಿ ನೆಲೆಸಿದ್ದ ವೇದಗಳು, ಉಪವೇದಗಳು, ನಿಯಮಗಳು, ಯಮಗಳು, ತರ್ಕ, ಇತಿಹಾಸ, ವೇದಾಂಗಗಳು, ಪುರಾಣಗಳು, ಸಂಹಿತೆಗಳು ಎಲ್ಲವೂ ಪರಮ ಪುರುಷನ ಚರಣಾರವಿಂದವನ್ನು ಸ್ವಾಗತಿಸಲು ಬಂದವು. ಯೋಗ ರೂಪವಾದ ವಾಯುವಿನಿಂದ ಜ್ಞಾನಾಗ್ನಿಯನ್ನು ಪ್ರಜ್ವಲಿಸುವಂತೆ ಮಾಡಿ ಕರ್ಮವೆಂಬ ಮಲವನ್ನು ಭಸ್ಮಗೊಳಿಸಿದ್ದ ಮಹಾತ್ಮರು ಭಗವಂತನ ಪಾದಕ್ಕೆ ವಂದಿಸಿದರು. ಸಮಸ್ತ ಕರ್ಮಗಳಿಂದಲೂ ಹೊಂದಲು ಸಾಧ್ಯವಾಗದೇ ಇರುವ ಬ್ರಹ್ಮಲೋಕಕ್ಕೆ ಭಗವಂತನ ಚರಣ ಕಮಲದ ಸ್ಮರಣೆಯ ಮಹಿಮೆಯಿಂದಾಗಿ ಇವರೆಲ್ಲರೂ ಬಂದು ಭಗವಂತನ ಪಾದಕ್ಕೆ ನಮಸ್ಕರಿಸಿದರು. ಬ್ರಹ್ಮದೇವನು ಪರಿಶುದ್ಧವಾದ ಕೀರ್ತಿಯುಳ್ಳವನು, ಭಗವಂತನಾದ ಮಹಾವಿಷ್ಣುವಿನ ನಾಭಿಕಮಲದಿಂದಲೇ ಹುಟ್ಟಿದವನಾಗಿದ್ದನು. ತನ್ನ ಲೋಕಕ್ಕೆ ಆಗಮಿಸಿದ ಭಗವಂತನ ಅಡಿದಾವರೆಗೆ ಸ್ವಾಗತವಿತ್ತ ನಂತರ ಬ್ರಹ್ಮನು ಅರ್ಘ್ಯಪಾದ್ಯಾದಿಗಳಿಂದ ಚರಣ ಕಮಲವನ್ನು ಸಂಪೂಜಿಸಿ ದಿವ್ಯವಾಗಿದ್ದ ಆ ಪಾದ ಪದ್ಮವನ್ನು ತೊಳೆದನು. ಹೀಗೆ ಯಥೋಕ್ತವಾಗಿ ಅರ್ಚಿಸಿದ ನಂತರ ಪ್ರೇಮದಿಂದಲೂ ಭಕ್ತಿಭಾವದಿಂದಲೂ ಭಗವಂತನನ್ನು ಸ್ತುತಿಸಿದನು. ಪರೀಕ್ಷಿತನೇ, ಬ್ರಹ್ಮನ ಕಮಂಡಲುವಿನಲ್ಲಿದ್ದ ಆ ತೀರ್ಥವು ತ್ರಿವಿಕ್ರಮ ಮೂರ್ತಿಯ ಪಾದವನ್ನು ತೊಳೆದ ನಂತರ ಪರಮ ಪವಿತ್ರವಾಗಿ ಆಕಾಶದ ಗಂಗೆಯಾಗಿ ಪರಿಣಮಿಸಿತು. ಭಗವಂತನ ನಿರ್ಮಲವಾದ ಕೀರ್ತಿಯ ಸಂಕೀರ್ತನವು ಸಕಲರನ್ನು ಪಾವನಗೊಳಿಸುವಂತೆ ವಿಷ್ಣುಪಾದೋದ್ಭವಳಾದ ಪವಿತ್ರ ಗಂಗೆಯು ಮೂರು ಲೋಕಗಳನ್ನು ಪಾವನಗೊಳಿಸುತ್ತಿದೆ. ಪರೀಕ್ಷಿತನೇ, ಭಕ್ತರ ಅನುಕೂಲಕ್ಕಾಗಿ ತನ್ನ ವಿಶ್ವರೂಪವನ್ನು ಸಂಕೋಚಿಸಿಕೊಂಡು ಪುನಃ ವಾಮನನೇ ಆದ ಮಹಾಪ್ರಭುವಿಗೆ ಬ್ರಹ್ಮನೇ ಮೊದಲಾದ ಲೋಕಪಾಲಕರು ತಮ್ಮ ಅನುಯಾಯಿಗಳೊಡನೆ ಆದರ ಪೂರ್ವಕವಾಗಿ ಪೂಜೆಯನ್ನು ಸಮರ್ಪಿಸಿದರು. ಅರ್ಘ್ಯ ಪಾದ್ಯಾಚಮನೀಯ ಮಧುಪರ್ಕಗಳಿಂದಲೂ ಪುಷ್ಪ ಮಾಲಿಕೆಗಳಿಂದಲೂ ದಿವ್ಯವಾದ ಗಂಧದ ಲೇಪದ ಲೇಪನದಿಂದಲೂ ಸುವಾಸನೆಯುಳ್ಳ ಧೂಪ ದೀಪಗಳಿಂದಲೂ ಅರಳುಗಳಿಂದಲೂ ಅಕ್ಷತೆಗಳಿಂದಲೂ ಹಣ್ಣುಗಳಿಂದಲೂ ಭಗವಂತನ ಪರಾಕ್ರಮದ ವರ್ಣನೆಯನ್ನು ಪರಾಕ್ರಮದ ವರ್ಣನೆಯಿಂದ ಕೂಡಿದ ಪವಿತ್ರ ಸ್ತೋತ್ರಗಳಿಂದಲೂ ಜಯ ಜಯ ಘೋಷಗಳಿಂದಲೂ ನಾಟ್ಯ ವಾದ್ಯ ಸಂಗೀತಗಳಿಂದಲೂ ಶಂಖ ದುಂದುಭಿಗಳ ಧ್ವನಿಯಿಂದಲೂ ಮಹಾಮಹಿಮನಾದ ಶ್ರೀ ಭಗವಂತನನ್ನು ಬ್ರಹ್ಮನೇ ಮೊದಲಾದವರು ಸಂಪೂಜಿಸಿದರು. ಆ ಸಮಯದಲ್ಲಿ ಕರಡಿಗಳಿಗೆ ರಾಜನಾದ ಜಾಂಬವಂತನು ಮನೋವೇಗಕ್ಕೆ ಸಮಾನವಾದ ವೇಗದಿಂದ ಎಲ್ಲ ದಿಕ್ಕುಗಳಲ್ಲಿಯೂ ಓಡಾಡುತ್ತಾ ಭೇರಿಯ ಶಬ್ದದೊಡನೆ ಭಗವಂತನ ವಿಜಯೋತ್ಸವದ ವಾರ್ತೆಯನ್ನು ಸಾರಿದನು. ಮೂರು ಅಡಿಗಳಷ್ಟು ಭೂಮಿಯನ್ನು ಬೇಡಿ ವಾಮನನು ಮೂರು ಲೋಕಗಳನ್ನು ತಮ್ಮಿಂದ ಅಪಹರಿಸಿದುದನ್ನು ನೋಡಿ ಅಸುರರು ಅತ್ಯಂತ ಕ್ರುದ್ಧರಾದರು. ಅವರು ತಮ್ಮ ತಮ್ಮಲ್ಲಿಯೇ ಯೋಚಿಸತೊಡಗಿದರು. ನಮ್ಮ ಒಡೆಯನು ಈ ಸಮಯದಲ್ಲಿ ಯಜ್ಞದೀಕ್ಷಿತನಾಗಿದ್ದಾನೆ, ಆದುದರಿಂದ ಅವನು ಈ ವಿಷಯವಾಗಿ ಮಾತನಾಡುವುದೇ ಇಲ್ಲ. ಮೂರು ಅಡಿ ಭೂಮಿಯನ್ನು ನಮ್ಮ ಸ್ವಾಮಿಯಿಂದ ಬೇಡಿದವನು ನಿಶ್ಚಯವಾಗಿಯೂ ಬ್ರಾಹ್ಮಣನಲ್ಲ, ಮಹಾ ಮಾಯಾವಿಯಾದ ವಿಷ್ಣುವೇ ಆಗಿದ್ದಾನೆ. ಬ್ರಾಹ್ಮಣನ ರೂಪವನ್ನು ಧರಿಸಿ ದೇವತೆಗಳಿಗೆ ಅನುಕೂಲ ಮಾಡಿಕೊಡಲು ಅಪೇಕ್ಷಿಸಿದ್ದಾನೆ. ನಮ್ಮ ಒಡೆಯನು ಯಜ್ಞದ ಯಜಮಾನನಾಗಿರುವಾಗ ಯಾರಿಗೂ ಯಾವ ವಿಧವಾದ ಶಿಕ್ಷೆಯನ್ನು ಕೊಡಲಾರನು. ಇಂತಹ ಸಮಯದಲ್ಲಿಯೇ ಈ ನಮ್ಮ ಶತ್ರುವು ಬ್ರಹ್ಮಚಾರಿಯ ವೇಷವನ್ನು ಧರಿಸಿ ಮೊದಲು ಮೂರಡಿ ಭೂಮಿಯನ್ನು ಯಾಚಿಸಿ ಅನಂತರದಲ್ಲಿ ತಮ್ಮ ನಮ್ಮ ಸಕಲ ಸರ್ವಸ್ವವನ್ನು ಅಪಹರಿಸಿ ಬಿಟ್ಟನು. ನಮ್ಮ ಸ್ವಾಮಿಯಾದರೂ ಸತ್ಯದಲ್ಲಿಯೇ ಪರಮನಿಷ್ಠೆಯುಳ್ಳವನು, ಅದರಲ್ಲಿಯೂ ವಿಶೇಷವಾಗಿ ಯಜ್ಞದ ದೀಕ್ಷಿತನಾಗಿದ್ದಾನೆ. ಬ್ರಾಹ್ಮಣ ಪ್ರಿಯನೂ ದಯಾಳುವೂ ಆಗಿರುವ ನಮ್ಮ ರಾಜನಿಗೆ ಸುಳ್ಳು ಹೇಳಲು ಸಾಧ್ಯವಾಗುವುದೇ ಇಲ್ಲ. ಇಂತಹ ಸಂದರ್ಭದಲ್ಲಿ ನಮ್ಮ ಶತ್ರುವನ್ನು ವಧಿಸುವುದು ನಮ್ಮ ಧರ್ಮವು ನಮ್ಮತ್ತು ಕರ್ತವ್ಯವೂ ಆಗಿರುತ್ತದೆ. ಇದೇ ನಾವು ನಮ್ಮ ಒಡೆಯನಾದ ಬಲಿರಾಜನಿಗೆ ಮಾಡುವ ಸೇವೆಯಾಗಿದೆ. ಪರೀಕ್ಷಿತ, ಹೀಗೆ ನಿರ್ಧರಿಸಿ ಬಲಿಯ ಅನುಚರರಾದ ಅಸುರ ನಾಯಕರು ಆಯುಧಗಳನ್ನು ಹಿಡಿದು ಮೇಲೆದ್ದರು. ಬಲಿಯ ಅನುಮತಿಯ ಅನುಯಾಯಿಗಳು ರಾಜನ ಅಭಿಪ್ರಾಯವನ್ನಾಗಲಿ ಅನುಮತಿಯನ್ನಾಗಲಿ ಕೇಳದೆಯೇ ಪರಮ ಕ್ರುದ್ಧರಾಗಿ ಶೂಲ, ಪಟ್ಟಿಶ ಇವೇ ಮೊದಲಾದ ಆಯುಧಗಳನ್ನು ಹಿಡಿದು ಶ್ರೀ ವಾಮನಮೂರ್ತಿಯನ್ನು ಸಂಹರಿಸುವ ಸಲುವಾಗಿ ಹೊರಟೇ ಬಿಟ್ಟರು. ದೈತ್ಯ ಸೇನಾಪತಿಗಳು ತಮ್ಮನ್ನು ಆಕ್ರಮಿಸುವ ಆಕ್ರಮಿಸುವ ಸಲುವಾಗಿ ಆಯುಧಗಳನ್ನು ಹಿಡಿದು ಬರುತ್ತಿರುವುದನ್ನು ನೋಡಿ ವಿಷ್ಣು ಭಗವಂತನ ಪಾರ್ಷದರು ಗಹಗಹಿಸಿ ನಗುತ್ತಾ ಆಯುಧಗಳನ್ನು ಹಿಡಿದು ದೈತ್ಯ ಸೈನಿಕರನ್ನು ತಡೆದು ನಿಲ್ಲಿಸಿದರು. ಮಹಾವಿಷ್ಣುವಿನ ಪಾರ್ಷದರಾದ ನಂದ, ಸುನಂದ, ಜಯ, ವಿಜಯ, ಪ್ರಬಲ, ಬಲ, ಕುಮುದ, ಕುಮುದಾಕ್ಷ, ವಿಶ್ವಕ್ಸೇನ, ಗರುಡ, ಜಯಂತ, ಶ್ರುತದೇವ, ಪುಷ್ಪದಂತ ಮತ್ತು ಸಾತ್ವತರು ರಾಕ್ಷಸರನ್ನು ಎದುರಿಸಿದರು. ಇವರಲ್ಲಿ ಪ್ರತಿಯೊಬ್ಬರೂ ಹತ್ತು ಸಾವಿರ ಆನೆಗಳ ಬಲವುಳ್ಳವರಾಗಿದ್ದರು. ಅವರೆಲ್ಲರೂ ಸೇರಿ ದೈತ್ಯ ಸೇನೆಯನ್ನು ಧ್ವಂಸ ಮಾಡತೊಡಗಿದರು. ತನ್ನ ಕಡೆಯ ಸೈನ್ಯವನ್ನು ವಿಷ್ಣುವಿನ ಪಾರ್ಷದರು ಸಂಹರಿಸುತ್ತಿರುವುದನ್ನು ಬಲಿಯು ನೋಡಿದನು. ಆದರೂ ತನ್ನ ಕಡೆಯ ಸೈನಿಕರು ಕ್ರುದ್ಧರಾಗಿ ಯುದ್ಧ ಮಾಡುತ್ತಿರುವುದನ್ನು ಗಮನಿಸಿ ಶುಕ್ರಾಚಾರ್ಯರ ಶಾಪವನ್ನು ಸ್ಮರಿಸುತ್ತಾ ತನ್ನವರನ್ನು ಯುದ್ಧ ಮಾಡದಂತೆ ತಡೆದನು. ಹೇ ವಿಪ್ರಚಿತ್ತೆ, ಹೇ ರಾಹು, ಹೇ ನೇಮೇ ಶ್ರೂಯತಾಂ ವಚಃ ಮಾ ಯುಧ್ಯತ ನಿವರ್ತಧ್ವಂ ನನಃ ಕಾಲ ಕಾಲೋಯಮರ್ಥಕೃತ. ಹೇ ವಿಪ್ರಚಿತ್ತಿಯೇ, ರಾಹುವೇ, ನೇಮಿಯೇ, ನನ್ನ ಇತರ ಸೇನಾ ನಾಯಕರೇ, ನನ್ನ ಮಾತನ್ನು ಕೇಳಿರಿ. ವಿಷ್ಣುವಿನ ಪಾರ್ಷದರೊಡನೆ ಯುದ್ಧ ಮಾಡಬೇಡಿರಿ. ಎಲ್ಲರೂ ಹಿಂದಿರುಗಿರಿ. ಈ ಕಾಲವು ನಮಗೆ ಅನುಕೂಲವಾಗಿಲ್ಲ. ಯಃ ಪ್ರಭು ಸರ್ವಭೂತಾನಾಂ ಸುಖ ದುಃಖೋಪಪತ್ತಯೇ ತಂ ನಾತಿ ವರ್ತಿತುಂ ದೈತ್ಯಾಹ ಪಾರುಷೈ ಪೌರುಷೈರೀಶ್ವರ ಪುಮಾಂ. ದೈತ್ಯರೇ, ಯಾವ ಕಾಲವು ಸಕಲ ಪ್ರಾಣಿಗಳಿಗೂ ಸುಖ ದುಃಖಗಳನ್ನು ಉಂಟು ಮಾಡುವುದಕ್ಕೆ ಸಮರ್ಥವಾಗಿರುವುದು, ಅಂತಹ ಕಾಲವನ್ನು ಮನುಷ್ಯನು ಕೇವಲ ತನ್ನ ಪೌರುಷದಿಂದ ಅತಿಕ್ರಮಿಸಲು ಸಮರ್ಥನಾಗುವುದಿಲ್ಲ.
ಯೋ ನೋ ಭವಾಯ ಪ್ರಾಗಾಸೀದಭವಾಯ ದಿವೌಕಸಾಂ ಸ ಏವ ಭಗವಾನದ್ಯ ವರ್ತತೆ ತದ್ವಿಪರ್ಯಯಂ. ಯಾವ ಕಾಲಪುರುಷನು ಈ ಹಿಂದೆ ನಮ್ಮ ಉನ್ನತಿಗೂ ದೇವತೆಗಳ ಅವನತಿಗೂ ಕಾರಣನಾಗಿದ್ದನು, ಅದೇ ಕಾಲಪುರುಷನೇ ಈಗ ನಮ್ಮ ಅವನತಿಗೂ ದೇವತೆಗಳ ಉನ್ನತಿಗೂ ಕಾರಣನಾಗಿದ್ದಾನೆ. ಬಲೇನ ಸಚಿವೈರ್ಬುದ್ಧ್ಯ ದುರ್ಗ್ ದುರ್ಗೈರ್ಮನ್ ದುರ್ಗೈ ಮಂತ್ರೋಷಧಾಭಿಹಿ ಸಾಮಾದಿಭಿರುಪಾಯೈಶ್ಚ ಕಾಲಂ ನಾತ್ಯೇತಿ ಕಾಲಂ ನಾತ್ಯೇತಿ ವೈ ಜನಃ. ಜನರು ಬಲದಿಂದಾಗಲಿ, ಮಂತ್ರಿಗಳಿಂದಾಗಲಿ, ಮಂತ್ರಗಳಿಂದಾಗಲಿ, ಬುದ್ಧಿಯಿಂದಾಗಲಿ, ಕೋಟೆ ಕೊತ್ತಲುಗಳಿಂದಾಗಲಿ, ಮಂತ್ರ ಔಷಧ ಇದೇ ಮೊದಲಾದವುಗಳಿಂದಾಗಲಿ, ಸಾಮ ದಾನ ಇವೇ ಮೊದಲಾದ ಉಪಾಯಗಳಿಂದಾಗಲಿ ಕಾಲಪುರುಷನನ್ನು ಅತಿಕ್ರಮಿಸಲಾರರು. ಭವದ್ಭಿರ್ನಿರ್ಜಿತಾಹ್ಯೇತೆ ಬಹುಶೋಚಾನು ಬಹುಶೋನ ಬಹುಶೋನಚರ ಹರೇ ದೈವೇನರ್ದೈ ದೈಸ್ತ ದೈವೇನರ್ದೈಸ್ತ ದೇವಾದ್ಯ ಯುಧಿಜಿತ್ವ ನದಂತಿನಃ. ಯಾವಾಗ ನಮಗೆ ದೈವಾನುಕೂಲವಿದ್ದಿತೋ ಆಗ ನೀವು ಹಲವಾರು ಬಾರಿ ಈ ವಿಷ್ಣು ಪಾರ್ಷದರನ್ನೇ ಪರಾಜಯಗೊಳಿಸಿರುವಿರಿ. ಆದರೆ ಕಾಲದ ವೈಪರೀತ್ಯದಿಂದಾಗಿ ಈಗ ಅದೇ ವಿಷ್ಣು ಪಾರ್ಷದರು ನಮ್ಮ ಮೇಲೆ ಜಯಗಳಿಸಿ ಸಿಂಹನಾದ ಮಾಡುತ್ತಿದ್ದಾರೆ. ಏತಾನ್ವಯಂ ವಿಜೇಷ್ಯಾಮೋ ಯದಿ ದೈವಂ ಪ್ರಸೀದತಿ ತಸ್ಮಾತ್ ಕಾಲಂ ಪ್ರತೀಕ್ಷಧ್ವಂ ಯೋನೋರ್ಥ ಯೋನೋರ್ಥತ್ವಾಯ ಕಲ್ಪತೆ. ಮುಂದೆ ದೈವಾನುಕೂಲವು ಒದಗಿ ಬಂದಾಗ ಪುನಃ ಅವರನ್ನು ನಾವು ಜಯಿಸಿಯೇ ಜಯಿಸುತ್ತೇವೆ. ಆದುದರಿಂದ ನೀವೆಲ್ಲರೂ ಯುದ್ಧವನ್ನು ನಿಲ್ಲಿಸಿ ನಮ್ಮ ಕಾರ್ಯಸಿದ್ಧಿಗೆ ಅನುಕೂಲವಾಗುವಂತಹ ಕಾಲವನ್ನು ಪ್ರತೀಕ್ಷಿಸುತ್ತೀರಿ. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಪರೀಕ್ಷಿತನೇ, ಹೀಗೆ ದೈತ್ಯ ಸೇನಾ ನಾಯಕರು ತಮ್ಮ ರಾಜನು ಹೇಳಿದ ಮಾತುಗಳನ್ನು ಕೇಳಿ ವಿಷ್ಣುವಿನ ಪಾರ್ಶ್ವದರಿಂದ ಪರಾಜಿತರೂ ಆಗಿ ರಸಾತಲಕ್ಕೆ ಹೊರಟು ಹೋದರು. ರಾಕ್ಷಸ ನಾಯಕರೆಲ್ಲರೂ ರಸಾತಲಕ್ಕೆ ಹೊರಟು ಹೋದ ನಂತರ ಪಕ್ಷಿ ಶ್ರೇಷ್ಠನಾದ ಗರುಡನು ಶ್ರೀ ವಾಮನಮೂರ್ತಿಯ ಮನಸ್ಸಿನಲ್ಲಿದ್ದ ಅಭಿಪ್ರಾಯವನ್ನು ತಿಳಿದು ಬಲಿಯು ಪ್ರಾರಂಭಿಸಿದ್ದ ಅಶ್ವಮೇಧಯಾಗದಲ್ಲಿ ಸೋಮಾಭಿಷವದ ಸೋಮಪಾನವಾಗಬೇಕಾಗಿದ್ದ ಆ ದಿವಸದಲ್ಲಿ ವರುಣನ ಪಾಶಗಳಿಂದ ಬಲಿಯನ್ನು ಬಂಧಿಸಿದನು. ಸರ್ವಶಕ್ತಿವಂತನಾದ ಭಗವಂತನಾದ ಮಹಾವಿಷ್ಣುವು ಬಲಿಯನ್ನು ಬಂಧಿಸುತ್ತಿದ್ದಂತೆಯೇ ಭೂಮ್ಯಾಂತರಿಕ್ಷಗಳಲ್ಲಿಯೂ ಮತ್ತು ಸಮಸ್ತ ದಿಕ್ಕುಗಳಲ್ಲಿಯೂ ದೊಡ್ಡದಾದ ಹಾಹಾಕಾರವೇ ಉಂಟಾಯಿತು. ಭಗವಂತನಾದ ಶ್ರೀ ವಾಮನಮೂರ್ತಿಯು ವರುಣ ಪಾಶಗಳಿಂದ ಬಂಧಿಸಲ್ಪಟ್ಟಿದ್ದ, ಐಶ್ವರ್ಯದಿಂದ ಭ್ರಷ್ಟನಾಗಿದ್ದರೂ ಸ್ಥಿತಪ್ರಜ್ಞನಾಗಿದ್ದ, ಶ್ರೇಷ್ಠವಾದ ಯಶಸ್ಸನ್ನು ಗಳಿಸಿದ್ದ ಬಲಿಚಕ್ರವರ್ತಿಗೆ ಹೀಗೆ ಹೇಳಿದನು. ಪದಾನಿ ತ್ರೀಣಿ ದತ್ತಾನಿ ಭೂಮೇರ್ಮ್ಯಹ್ಯಂ ತ್ವಯಾಸುರ ತ್ವಯಾಸುರ ದ್ವಾಭ್ಯಾಂ ಕ್ರಾಂತ ಮಹೀ ಸರ್ವ ತೃತೀಯ ಮುಪಕಲ್ಪಯ. ರಾಕ್ಷಸೇಶ್ವರ, ನೀನು ನನಗೆ ಮೂರು ಹೆಜ್ಜೆಯಷ್ಟು ಭೂಮಿಯನ್ನು ದಾನ ಮಾಡಿದೆ. ಎರಡು ಹೆಜ್ಜೆಗಳಿಂದ ಸಮಸ್ತ ಭೂಮಂಡಲವು ಸ್ವರ್ಗ ಪಾತಾಳಗಳು ದಶ ದಿಕ್ಕುಗಳು ಆಕ್ರಮಿಸಲ್ಪಟ್ಟವು.
ಈಗ ನನಗೆ ಕೊಡಬೇಕಾಗಿರುವ ಮೂರನೆಯ ಹೆಜ್ಜೆಗೆ ಸ್ಥಳಾವಕಾಶವನ್ನು ಮಾಡಿಕೊಡು. ಸೂರ್ಯನ ಕಿರಣಗಳು ಎಲ್ಲಿಯವರೆಗೆ ಪ್ರಸರಿಸಿವೆಯೋ, ಚಂದ್ರನ ಮತ್ತು ನಕ್ಷತ್ರಗಳ ಕಿರಣಗಳು ಎಲ್ಲಿಯವರೆಗೆ ಪ್ರಸರಿಸಿವೆಯೋ, ಎಲ್ಲಿಯವರೆಗೆ ಮೋಡಗಳು ಹೋಗಿ ಮಳೆಗರೆಯುತ್ತವೆಯೋ ಅಲ್ಲಿಯವರೆಗಿನ ಭೂಮಂಡಲವೆಲ್ಲವೂ ನಿನ್ನ ಅಧೀನದಲ್ಲಿದ್ದಿತು. ನೀನು ನೋಡುತ್ತಿದ್ದಂತೆಯೇ ನಾನು ನನ್ನ ಒಂದು ಹೆಜ್ಜೆಯಿಂದ ಭೂಲೋಕಗಳನ್ನು, ಶರೀರದಿಂದ ಆಕಾಶವನ್ನು ಮತ್ತು ದಿಕ್ಕುಗಳನ್ನು, ಎರಡನೆಯ ಹೆಜ್ಜೆಯಿಂದ ಸ್ವರ್ಗಲೋಕಗಳನ್ನು ಅಳೆದುಕೊಂಡೆನು. ಈ ಎರಡು ಹೆಜ್ಜೆಗಳ ಅಳತೆಯಿಂದಲೇ ನಿನ್ನದೆಲ್ಲವೂ ನನ್ನದಾಗಿ ಹೋಗಿದೆ. ನೀನು ಯಾವ ಪ್ರತಿಜ್ಞೆಯನ್ನು ಮಾಡಿದ್ದೆಯೋ ಆ ಪ್ರತಿಜ್ಞೆಗೆ ಅನುಸಾರವಾಗಿ ನೀನು ನಡೆದುಕೊಳ್ಳಲು ಸಾಧ್ಯವಾಗದೇ ಇರುವುದರಿಂದ ನೀನೀಗ ನರಕಕ್ಕೆ ಹೋಗಬೇಕಾಗಿದೆ. ಆದುದರಿಂದ ನಿನ್ನ ಗುರುಗಳಾದ ಶುಕ್ರಾಚಾರ್ಯರ ಅನುಮತಿಯನ್ನು ಪಡೆದು ನೀನು ಈಗಲೇ ನರಕವನ್ನು ಪ್ರವೇಶಿಸು. ವೃಥಾ ಮನೋರಥಸ್ತಸ್ಯ ದೂರೇ ಸ್ವರ್ಗ ಪತತ್ಯತಃ ಪ್ರತಿಶ್ರುತಸ್ಯ ದಾನೇನ ಯೋರ್ಥಿನಾಂ ವಿಪ್ರಲಂಭತೆ. ಯಾವನು ದಾಚ್ ಯಾಚಕನಿಗೆ ದಾನ ಕೊಡುವೆನೆಂದು ಪ್ರತಿಜ್ಞೆಯನ್ನು ಮಾಡಿ ಆಸೆಯನ್ನು ಹುಟ್ಟಿಸಿ ಅದನ್ನು ಮಾಡುವುದಕ್ಕೆ ಸಮರ್ಥನಾಗುವುದಿಲ್ಲವೋ ಅಂತಹವನ ಮನೋರಥಗಳೆಲ್ಲವೂ ವ್ಯರ್ಥವಾಗಿ ಹೋಗುವವು. ಪ್ರತಿಜ್ಞಾ ಭಂಗದ ಫಲವಾಗಿ ಅವನು ನರಕದಲ್ಲಿ ಬೀಳುವನು. ಆಡ್ಯನೆಂಬ ಅಭಿಮಾನದಿಂದ ಕೂಡಿರುವ ನೀನು ದಾನ ಮಾಡುವೆನೆಂದು ಹೇಳಿ ದಾನವನ್ನು ಪೂರ್ಣಗೊಳಿಸದೆ ನನ್ನನ್ನು ವಂಚಿಸಿದೆ. ಆದುದರಿಂದ ನೀನು ಕೆಲವು ಸಂವತ್ಸರಗಳಾದರೂ ನರಕದಲ್ಲಿದ್ದು ಈ ಪಾಪದ ಫಲವನ್ನು ಅನುಭವಿಸು ಎಂದು ವಾಮನಮೂರ್ತಿಯು ಬಲಿಚಕ್ರವರ್ತಿಗೆ ಹೇಳುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಅಷ್ಟಮ ಸ್ಕಂದದ ಇಪ್ಪತ್ತೊಂದನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.